Tula Rashi ಯ ವೀಕ್ಷಕರೆಲ್ಲರಿಗೂ ಸಹ ನಮಸ್ಕಾರ ಹಾಗೂ live ಕಾರ್ಯಕ್ರಮಕ್ಕೆ ಸ್ವಾಗತ. ರಜತ್ ಗೌಡ್ರೆ, ರಾಜು ಎಸ್ ಕೆಡ್ಗರಾಜ್ ನಮಸ್ಕಾರ, ರಘು ಆರ್ ನಮಸ್ಕಾರ, ಎಲ್ಲರಿಗೂ ಸಹ ನಮಸ್ಕಾರ. ಯಾರ್ಯಾರು live ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ತಿರು ಹಾಯ್ ಗುರುಳೆ, ಇವತ್ತು ಜಾಬ್ ಎಂಡ್ ಟರ್ಮಿನೇಟ್ ಮಾಡಿದ್ದಾರೆ, ಜಾಬ್ ಇಂದ ಟರ್ಮಿನೇಟ್ ಮಾಡಿದ್ದಾರೆ, ಏನ್ ಮತ್ತೆ ಜಾಯಿನ್ ಆಗ್ಬೋದಾ? ಏನ್ ಮತ್ತೆ ಜಾಯಿನ್ ಆಗ್ಬೋದಾ? ಜಾಯಿನ್ ಟರ್ಮಿನೇಟ್ ಮಾಡಿದ್ದಾರೆ ಅಂತನಾ? ಏನಾಗತ್ ನೋಡ್ರಿ, ನಿಮ್ಗೆ ಕರ್ಮಾಧಿಪತಿ ಬಂದು ಚಂದ್ರ, ಸೊ ಫ್ಲಕ್ಚುಯೇಷನ್ಸ್ ಅನ್ನೋದು ಜಾಬ್ ಅಲ್ಲಿ ತುಂಬಾ ಜಾಸ್ತಿ ಇರುತ್ತೆ Tula Rashi ಅವ್ರಿಗೆ. ಈಗ ಅಮಾವಾಸ್ಯೆ ಆದ್ರಿಂದಾಗಿ ಹಿಂಗೆ ಇನ್ನೊಂದು 10 ದಿವಸದ ನಂತರ ಶುಕ್ಲ ಪಕ್ಷ ವೃದ್ಧಿ ಚಂದ್ರ ಬಂದ ತಕ್ಷಣ ಮತ್ತೆ ಅನುಕೂಲ ಆಗ್ತಾ ಬರುತ್ತೆ job. Deepika J hi sir ನಮಸ್ಕಾರ. ರಮೇಶ್ ನಾಯಕ್ ನಮಸ್ಕಾರ, ರಮೇಶ್ ನಾಯಕ್ ಅವರೇ. ಮತ್ತೆ ಜಾಬ್ ಸಿಗುತ್ತೆ ತಿರು ಅವರೇ, ಯೋಚನೆ ಮಾಡಬೇಡಿ, ಖಂಡಿತ ಸಿಗತ್ತೆ. ಇದು ವಿಶ್ವ ರಕ್ಕಸ್ಗಿ ಗುರುಳೇ, ನಂದು Tula Rashi, Vishakha ನಕ್ಷತ್ರ, ಬುಧ ದಶೆ, ಶುಕ್ರ ಭುಕ್ತಿ, ನಾನು ಜಾಬ್ ಮಾಡ್ಲಾ ಬಿಸ್ನೆಸ್ ಮಾಡ್ಲಾ? Tula Rashi ಅವ್ರು ಸದ್ಯ ಇನ್ 1.5 ವರ್ಷ ಯಾವುದೇ ಬಿಸ್ನೆಸ್ ಮಾಡಕ್ ಹೋಗ್ಬೇಡಿ, ಜಾಬ್ ಅನ್ನೇ ಮಾಡಿ, ಆಯ್ತಲ್ವಾ? ಯಾಕೆ ಅಂತಂದ್ರೆ ದುಡ್ಡನ್ನ ಕಳೆದುಕೊಳ್ಳುವ ಯೋಗ ಇದ್ದಾಗ ನೀವು ಬಿಸ್ನೆಸ್ ಮಾಡಕ್ ಹೋದ್ರೆ ಆಮೇಲೆ ಬಹಳ ಸಮಸ್ಯೆ ಆಗ್ಬಿಡುತ್ತೆ. ಜಾಬ್ ಆದ್ರೆ ತಿಂಗಳ ಸಂಬಳ ಹೆಂಗೋ ಜೀವನ ಕಷ್ಟನ ಸುಖ ನಡ್ಸ್ಕೊಂಡು ಹೋಗ್ಬೋದು. ರಮೇಶ್ ಜಯರಾಮ್ ನಮಸ್ತೆ ಗುರುಜಿ, ನನ್ನ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಏನ್ ಮಾಡೋದು? ಅಟ್ಲೀಸ್ಟ್ ಬರ್ತಾ ಇದೆಯಲ್ಲ ಸಮಾಧಾನ ಪಟ್ಕೊಳ್ಳಿ, ನಿಲ್ತಾ ಇಲ್ಲ ಆಮೇಲೆ ನೋಡ್ಕೊಳ್ಳೋಣ, ಬರ್ತಾ ಇದೆಯಲ್ಲ. ಯಾಕೆಂದ್ರೆ ಪಂಚಮ ಶನಿಯಲ್ಲಿ ದುಡ್ಡು ಬರ್ತಾನೆ ಇಲ್ಲ, ನಿಲ್ಲೋದು ಕಡೆಗಿನ ಘಟನೆ. ಅಲ್ಲಿಂದಲ್ಲಿಗೆ ಆ ಖರ್ಚಿನ ಖರ್ಚಿಗಾದ್ರು ಸಿಕ್ತ್ರೆ ಸಾಕಪ್ಪ ಅನ್ಕೊಂಡಿದ್ದಾರೆ. ನೀವು ಬಂದಿದ್ದೆಲ್ಲ ಏನೇನಕ್ಕೋ ಖರ್ಚಾಗೋಗ್ತಾ ಇದೆ ಅಂತ ಇದಾರ. ನಾನ್ ಹೇಳ್ತಿರೋದನ್ ಗೊತ್ತಾ, ಖರ್ಚಿಗಾರು ಸಿಗುತ್ತಲ್ಲ ಅಷ್ಟಾರು ಸಮಾಧಾನ ಪಟ್ಕೊಳ್ಳಿ. ಯಾಕೆಂದ್ರೆ ಅದು ಸಿಗದೇನೆ ಸುಮಾರು ಜನ Tula Rashi ಯವರು ಒದ್ದಾಡ್ತಾ ಇರ್ತಕ್ಕಂಥದ್ದು ನನಗೆ ಗೊತ್ತಿರುವಂತಹ ವಿಚಾರ. ಸೊ ಆದ್ರಿಂದ ಹೇಳ್ದೆ.
ಈ ರಾಹು ದಶೆ, ರಾಹು ಭುಕ್ತಿ ಅಥವಾ ರಾಹುವಿನ ಪ್ರಭಾವ ಜಾಸ್ತಿ ಇದ್ರು ಹಂಗಾಗ್ತಾ ಇರತ್ತೆ, ದುಡ್ಡು ನಿಲ್ದೇ ಇರ್ತಕ್ಕಂಥ. ಆಮೇಲೆ ಪಂಚಮ ಶನಿ ಇದ್ರಿಂದ ಅದರಿಂದನೂ ಕಾರಣ ಇರಬಹುದು. ಆಯ್ತಾ ರಮೇಶ್ ಅವರೇ. ರೇಣುಕಾ ಸುನಾದರ್ ನಮಸ್ಕಾರ. ಸೂಪರ್ ಮಾಮ್ ಸೂಪರ್ ಬೇಬಿ ನಮಸ್ತೆ ಸರ್, ನನ್ನ ಕೆರೀರ್ ಬಗ್ಗೆ ಹೇಳಿ. ಸ್ವಾತಿ ನಕ್ಷತ್ರ, ತುಲಾ ರಾಶಿ. ತುಂಬಾ ಫ್ಲಕ್ಚುಯೇಟೆಡ್ ಕೆರೀರ್. ಈ ತುಲಾ ರಾಶಿಯವರ ಕೆರೀರ್ ಯಾವಾಗಲೂ ಫ್ಲಕ್ಚುಯೇಟೆಡ್. ತುಂಬಾ ಚೆನ್ನಾಗಿದ್ದ ಜಾಬ್ ಸಡನ್ ಆಗಿ ಹೋದ್ರು ಏನೂ ಆಶ್ಚರ್ಯ ಇಲ್ಲ. ತುಂಬಾ ವರ್ಸ್ಟ್ ಆಗಿ ಖಾಲಿ ಕೂತ್ಕೊಳ್ತಿದ್ರು ಸಡನ್ ಆಗಿ ಅದ್ಭುತ ಜಾಬ್ ಸಿಕ್ಕಿದ್ರು ಆಶ್ಚರ್ಯ ಇಲ್ಲ. ಸೊ ಈ ಫ್ಲಕ್ಚುಯೇಷನ್ ಅಂತಕ್ಕಂಥದ್ದು ತುಲಾರಾಶಿಯವರ ಜಾಬ್ ವಿಚಾರದಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ ಅವರಿಗೆ, ಗೊತ್ತಾಯ್ತಲ್ವಾ? ತುಂಬಾ ಚೆನ್ನಾಗಿದೆ ಸರ್, ಇವಾಗ ಏನೋ ಮಾಡ್ಕೊಂಡಿದೀನಿ ಸರ್ ಅನ್ನಂಗ ಆಗ್ಬಿಡುತ್ತೆ. ರೇಣು ಯಾರು ದೀಪಿಕಾ ಜೆ, ನಮ್ಗೆ ಹೊಳೆದೇ ಆಗಲ್ವಾ ಶನಿ ದಶೆ ಕೊನೆ ಅಂತ ಏಂದ್ರು ಒಳ್ಳೇದಾಗುತ್ತಾ ಗುರುಳೆ? 19 ವರ್ಷದಿಂದ ಕಷ್ಟ ಅನುಭವಿಸ್ತಾ ಇದೀನಿ, ಪ್ಲೀಸ್ ತಿಳ್ಕೊಡುದು. ನೋಡಿ, ಶನಿ ಪಂಚಮ ಶನಿ ಈಗ ಶುರುವಾಗ್, ನೀವು 19 ವರ್ಷದಿಂದ ಕಷ್ಟ, 20 ವರ್ಷದಿಂದ ಕಷ್ಟ ಅಂತಲ್ಲ ಅಂದ್ರೆ ಅದ್ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಏನೇನ್ ಸಮಸ್ಯೆಗಳಿದೆ ಗೊತ್ತಿಲ್ವಲ್ಲ, ಸೊ ಅದರಿಂದ ಆಗಿರತ್ತೆ. ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಮತ್ತೆ ಅದೇ ಜಾಬ್ ಸಿಗುತ್ತಾ ಬೇರೆ ಸಿಗುತ್ತಾ ಅಂತ ಹೇಳಕ್ಕಾಗಲ್ಲ ತಿರುವರೆ. ಒಟ್ಟ ಜಾಬ್ ಫ್ಲಕ್ಚುಯೇಷನ್ ಅಂತ, ಬಟ್ ನಿಮ್ಗೆ ಜಾಬ್ ಸಿಗುತ್ತೆ. ರೂಪೇಶ್ ಎಸ್ ಸರ್, ನಂದು ತುಲಾ ರಾಶಿ, ಸ್ವಾತಿ ನಕ್ಷತ್ರ, ಬಿದ್ದು ಹ್ಯಾಂಡ್ ಫ್ರಾಕ್ಚರ್ ಆಗಿದೆ, ಆಪರೇಷನ್ ಮಾಡಿ ಪ್ಲೇಟ್ ಹಾಕಿದ್ದಾರೆ. ಅಯ್ಯೋ ಸಾರಿ ರಮೇಶ್ ಅವರೇ, ಹುಷಾರು. ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ, ಬೇಗ ಗುಣಮುಖರಾಗಿ ಬೇಗ ಚೈತನ್ಯಶೀಲರಾಗ್ರಿ. ಶನೇಶ್ವರನ ಸ್ತೋತ್ರಗಳನ್ನ ಹತ್ರ ಪಠನೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗತ್ತೆ. ರಘು ಆರ್, ಮ್ಯಾರೇಜ್ ಇಯರ್ಲಿ ಆಗ್ಬಹುದು ಸರ್, ಕಂಕಣ ಭಾಗ್ಯ ಇದೆಯಾ ಸರ್ ಈ ಇಯರ್ಲಿ? 2024ನೇ ಇಸ್ವಿಯಲ್ಲಿ ಯಾವ ಯಾವ ರಾಶಿಗೆ ಕಂಕಣ ಭಾಗ್ಯ ಇದೆ ಅನ್ನುವಂಥದ್ದು ನಾನು ನನ್ನ ಮೇನ್ ಚಾನೆಲ್ ಅಲ್ಲಿ ಆಲ್ರೆಡಿ ವಿಡಿಯೋ ಹಾಕಿದ್ದೇನೆ. ತುಲಾರಾಶಿಯವರಿಗೆ ಬರೀ 4 ತಿಂಗಳು, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, 4 ತಿಂಗಳು. ಅದಾದ್ಮೇಲೆ ಗುರುಬಲ ಇಲ್ಲ, ವಿವಾಹ ಯೋಗಗಳು ಸ್ವಲ್ಪ ಕಮ್ಮಿನೇ. ಅದಾದ್ಮೇಲೆ ನಾವು ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ 11ನೇ ತಾರೀಕು. ಬೇಕಾದ್ರೆ ಸಂಕಲ್ಪ ಸೇವೆ ಹೆಸರು ಕೊಟ್ಕೋಬಹುದು. ಸ್ಕ್ರೀನ್ ಮೇಲೆ ಸ್ಕ್ರಾಲ್ ಆಗ್ತಿರುವಂತ ನಂಬರ್ಗೆ ವಿವರಗಳನ್ನು whatsapp ಮಾಡ್ಕೊಳ್ಳಿ. ರಘುಪತಿ BS, ನಮಸ್ತೆ ಗುರುಜಿ, ನನ್ನ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಒಂದು ಪುಟ್ಟದಾದ ಪರಿಹಾರ ಹೇಳು. ಪುಟ್ಟದಾದಂತ ಪರಿಹಾರ ಅಂದ್ರೆ ದುಡ್ಡು ನಿಲ್ದೇ ಇರ್ಲಿಕ್ಕೆ ನಾನು ಆಗ್ಲೇ ಹೇಳ್ದಂಗೆ ರಾಹು ದಶೆ ಕಾರಣ. ಆದ್ರಿಂದ ರಾಹುಕಾಲ, ಪ್ರತಿ ದಿವಸದ ರಾಹುಕಾಲವನ್ನ ಮಾರ್ಕ್ ಮಾಡಿ ಇಟ್ಕೋಬೇಕು. ತುಲಾರಾಶಿ ಯಾವುದೇ ರಾಶಿಯವರಾಗಿರ್ಲಿ, ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಅಂದ್ರೆ ರಾಹು ದಶೆ ಪ್ರತಿದಿನ ಯಾವ ಟೈಮಲ್ಲಿ ಬರುತ್ತೆ ಅನ್ನೋದು ಮಾರ್ಕ್ ಮಾಡ್ಕೊಂಡು ಆ ಟೈಮ್, ಈಗ ಸೋಮವಾರ ಬೆಳಗ್ಗೆ 7:30ರಿಂದ 9 ರಾಹುಕಾಲ ಅಂದ್ರೆ ಬೆಳಗ್ಗೆ 7:30ರಿಂದ 9 ಒಳಗಡೆ ಯಾವ್ದಾದ್ರು ಅಮ್ಮನವರು ದುರ್ಗಾ ದೇವಸ್ಥಾನದಲ್ಲಿ ಒಂದು ತುಪ್ಪದ ದೀಪವನ್ನ ಅಥವಾ ಲಿಂಬೆಹಣ್ಣು ದೀಪವನ್ನ ಹಚ್ಚತಕ್ಕಂಥದ್ದು, ಎಳ್ಳೆಣ್ಣೆ ದೀಪವನ್ನ ಹಚ್ಚತಕ್ಕಂಥದ್ದು ತುಂಬಾ ಒಳ್ಳೇದು. ಎಲ್ಲಿಗೂ ಹೋಗಕ್ಕಾಗಲ್ಲ ಅಂದ್ರೆ ರಾಹುಕಾಲದಲ್ಲಿ ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ತಕ್ಕಂಥದ್ದು ತುಂಬಾ ಒಳ್ಳೇದು. ಸೊ ಈ ತರ ದುರ್ಗಾ ಅಷ್ಟೋತ್ತರ ಪಠನೆ ಇದ್ಯಾವ್ದು ಬೇಕಾದ್ರೂ ಮಾಡ್ಕೋಬಹುದು. ರಾಹುಕಾಲದಲ್ಲೇ ಮಾಡ್ಬೇಕು, ಅವಾಗ ದುಡ್ಡು ಒಂದ್ ಸ್ವಲ್ಪ ನಿಲ್ತದೆ. ಯಾಕಂದ್ರೆ ರಾಹುದಿಂದಾಗಿ ದುಡ್ಡು ಹೋಗ್ತಾ ಇದ್ರೆ ನಿಲ್ತದೆ.
ಈಗ ದುಡ್ಡು ನಿಲ್ತಾ ಇಲ್ಲ ಕೈಯಲ್ಲಿ ಅಂದ್ರೆ ಯಾವ ಕಾರಣಕ್ಕೆ ಅನ್ನೋದಿರ್ತದಲ್ಲ, ರಾಹುವಿನಿಂದಾಗಿ ಆದ್ರೆ ನಾನು ಈಗ ಹೇಳಿದ ಪರಿಹಾರ. ಬೇರೆ ಬೇರೆ ಕಾರಣಗಳಿಂದ ಆದ್ರೆ ವೈಯಕ್ತಿಕ ಜಾತಕ ನೋಡ್ಬೇಕಾಗತ್ತೆ, ಏನಕ್ಕೆ ಹಂಗಾಗ್ತಾ ಇದೆ. ಈಗ ಸಡನ್ ಡಾಕ್ಟ್ರಿಗೆ ಫೋನ್ ಮಾಡ್ಬಿಟ್ಟು, ಡಾಕ್ಟ್ರೆ ಹೊಟ್ಟೆ ನೋವು ಬರ್ತದೆ ಒಂದು ಔಷಧಿ ಹೇಳಿ ಅಂದ್ರೆ ಒಂದು ಪೇನ್ ಕಿಲ್ಲರ್ ಹೇಳ್ತಾರೆ ಅಷ್ಟೇ, ಇನ್ನೇನ್ ಹೇಳಕ್ಕಾಗಲ್ಲ. ಏನಕ್ಕೆ ಹೊಟ್ಟೆ ನೋವು ಬರ್ತಾ ಇದೆ? ಅಸಿಡಿಟಿಯಿಂದ ಹೊಟ್ಟೆ ನೋವು ಬರ್ತಾ ಇದೆಯಾ? ಫುಡ್ ಪಾಯ್ಸನ್ ಆಗಿ ಹೊಟ್ಟೆ ನೋವು ಬರ್ತಾ ಇದೆಯಾ? ಅಥವಾ ಬೇರೆ ಏನೋ ಒಳಗಡೆ ಇನ್ಫೆಕ್ಷನ್ ಆಗ್ಬಿಟ್ಟು ಹೊಟ್ಟೆ ನೋವು ಬರ್ತಾ ಇದೆಯಾ? ಏನಕ್ಕೆ ಅನ್ನೋದು ಗೊತ್ತಾದ ಕರೆಕ್ಟ್ ಆಗಿ ಔಷಧಿ ಕೊಡ್ತಾರೆ. ಆತರ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಅಂದ್ರೆ ಏನಕ್ಕೆ ನಿಲ್ತಾ ಇಲ್ಲ ಅನ್ನೋದು ಕಾರಣ ಜಾತಕದಲ್ಲಿದೆಯಾ? ದೃಷ್ಟಿ, ಈಗ ದೃಷ್ಟಿ ದೋಷದಿಂದ ಎಷ್ಟೋ ಜನಕ್ಕೆ ದುಡ್ಡು ನಿಲ್ಲಲ್ಲ. ಸಂಪಾದನೆ ಚೆನ್ನಾಗಿದೆ ಅನ್ನೋ ತರ ಅನ್ಸುತ್ತೆ ಬೇರೆ ಎಲ್ಲರಿಗೂ, ನೀವ್ ಎಷ್ಟೇ ಕಷ್ಟದಲ್ಲಿದ್ರು. ದೃಷ್ಟಿ ಜಾಸ್ತಿ ಆದಾಗ ಕೂಡ ದುಡ್ಡು ನಿಲ್ಲಲ್ಲ. ಸೊ ನಾವ್ ಈ ಹೇಳಿದ ಪರಿಹಾರ ಆಗಲ್ಲ, ಬೇರೆ ಪರಿಹಾರ ಆಗಲ್ಲ. ಯಾಕಂದ್ರೆ ನಾನು ರಾಹುದ್ ಹೇಳ್ದೆ, ಕೇತುವಿನಿಂದಾಗಿ ಆಗಿರುತ್ತದು. ಸೊ ದೃಷ್ಟಿನೂ ಒಂದು ಒನ್ ಆಫ್ the factors ಅಂತ. ಅದಕ್ಕೆ ಯಾವ ಕಾರಣಕ್ಕೆ ದುಡ್ಡು ನಿಲ್ತಾ ಇಲ್ಲ ಅನ್ನೋದು ಗೊತ್ತಾದ್ರೆ ಅದು ಪರಿಹಾರ ಹೇಳ್ಬೋದು. ದೃಷ್ಟಿಯಿಂದ ಅಂತಂದ್ರೆ ನಾವು ದೃಷ್ಟಿ ದೋಷಕ್ಕೆ ಪರಿಹಾರ ಮಾಡ್ತಾ ಇದ್ದೇವೆ. ಕುದೃಷ್ಟಿ ಪರಿಹಾರ ಹೋಮವನ್ನು ಮಾಡಿ ವಿಶೇಷವಾದಂತ ಒಂದು ಕೃಷ್ಣ ಕೀಲಕ ರತ್ನವನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ, ಸಂಕಲ್ಪ ಸೇವೆ ಕೊಡ್ತಕ್ಕಂಥವ್ರಿಗೆ. ಇದನ್ನ ಹಾಸಿಗೆಯಲ್ಲಿ ಇಟ್ಕೊಂಡು ಮಲ್ಕೊಳ್ಳಿ, ಇದ್ರ ಮೇಲೆ ಮಲ್ಕೊಳ್ಳಿ, ಈ ನೆಗೆಟಿವ್ ಎನರ್ಜೀಸ್ ಎಲ್ಲ ಇದು ತೆಗೀಲಿ ಅನ್ನೋ ರೀತಿಯಲ್ಲಿ ನಾನು ಹೇಳಿದ್ದೇನೆ. ರಘುಪತಿ BS, ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ತೇಜಸ್ವಿನಿ ಶಾಂತಕುಮಾರ್, ನಮಸ್ತೆ ಗುರುಳೆ, ಈಗಷ್ಟೇ ಲೈವ್ ಜಾಯಿನ್ ಆದೆ, ಧನ್ಯವಾದಗಳು ತೇಜಸ್ವಿನಿ ಅವರೇ, ತುಂಬಾ ಖುಷಿ ಆಯ್ತು ನಿಮ್ ಲೈವ್ ಪ್ರೋಗ್ರಾಮ್ ಮಾಡಿ, ಧನ್ಯವಾದಗಳು. ಏನೋ ಒಂದು ಇನ್ಸ್ಪಿರೇಷನ್ ನಿಮ್ ಮಾತ್ರಿಂದ ಗುರುಗಳೇ, ನಮಸ್ತೆ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ತೇಜಸ್ವಿನಿ ಅವರೇ, ಖಂಡಿತ ಒಳ್ಳೇದಾಗ್ಲಿ. ರಮೇಶ್ ನಾಯಕ್, ನಮಸ್ತೆ ಸರ್, ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಲಾ ಬೇಡ? ಅಗ್ರಿಕಲ್ಚರ್ ಲ್ಯಾಂಡ್ ಮಾಡಲ್ ಬೇಡ ಅಂದ್ರೆ ಇವಾಗ ನೀವು ಖರೀದಿ ಮಾಡ್ಲಾ ಬೇಡವಾ ಅಂತ ಕೇಳ್ತಾ ಇದ್ದೀರಾ, ಅಥವಾ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ ಅದರಲ್ಲಿ ನಾನು ವ್ಯವಸಾಯ ಮಾಡ್ಬೇಕು ಅನ್ಕೊಂಡಿದ್ರೆ ಅದನ್ನ ಮಾಡ್ಲಾ ಬೇಡವಾ ಅಂತ ಕೇಳ್ತಾ, ನಿಮ್ಮ ಪ್ರಶ್ನೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ರಘುಪತಿ BS ಅವರ ಪ್ರಶ್ನೆಗೆ ಉತ್ತರ ಕೊಡ್ಲಾಗಿದೆ. ಸೊ ಹೀಗೆ ದೃಷ್ಟಿದೋಷ ಅನ್ನತಕ್ಕಂಥದ್ದು ತುಂಬಾ ಸಮಸ್ಯೆ ಅಂದ್ರೆ ನಮಗೇ ಗೊತ್ತಿಲ್ಲದಂತೆ, ನಮಗೆ ಅದರ ಅರಿವಿಲ್ಲದಂತೆ ನಮಗೆ ತೊಂದರೆ ಕೊಡ್ತಕ್ಕಂತಹ ಯಾವುದಾದರೂ ಸಮಸ್ಯೆಗಳು ದೋಷಗಳು ಇದೆ ಅಂದ್ರೆ ದೃಷ್ಟಿದೋಷ ನಂಬರ್ 1 ಅಲ್ಲಿ ಬರ್ತದೆ ಅಥವಾ ನಂಬರ್ 2 ಅಲ್ಲಿ ಬರ್ತದ. ಯಾಕೆ ಅಂತಂದ್ರೆ ನಮಗೇ ಗೊತ್ತಿಲ್ಲ, ನಮ್ಗೆ ದೃಷ್ಟಿ ಆಗಿದೆ ನಮಗೆ ಗೊತ್ತಿರಲ್ಲ. ಮನೇಲಿ ಬಂದು ಓ ಅಂತ ಕೂಗಾಡ್ಬಿಟ್ಟಿರ್ತೀವಿ ಎಲ್ಲೋ, ಅಥವಾ ಎಲ್ಲೋ ಒಂದ್ ಕಡೆ ದುಡ್ಡು ಕಳ್ಕೊಂಡ್ಬಿಟ್ಟಿರ್ತೀವಿ, ಮತ್ತೆ ಯಾರು ತುಂಬಾ ಬೇಕಾದಂತ ಜಗಳ ಆಡ್ಬಿಟ್ಟಿರ್ತೀವಿ, ತುಂಬಾ ಚೆನ್ನಾಗ್ ಆಗ್ತಿದ್ದ ಕೆಲಸವನ್ನ ನಮ್ ಕೈಯಾರ ನಾವೇ ಹಾಳು ಮಾಡ್ಕೊಂಡ್ಬಿಡ್ತೀವಿ, ನಿಂತೋಗ್ಬಿಡುತ್ತೆ ಕೆಲ್ಸ ಎಲ್ಲ. ಚಕ್ಷುಷೋ ಹೇತೆ ಮನಸೋ ಹೇತೆ ವಾಚೋ ಹೇತೆ ಬ್ರಹ್ಮಣೋ ಹೇತೆ, ವೇದಗಳಲ್ಲಿ ಹೇಳಿರ್ತಕ್ಕಂಥದ್ದು. ಕೆಲವ್ರು ನೋಡಿದ್ರೆ ದೃಷ್ಟಿ ಆಗ್ಬಿಡುತ್ತೆ, ಕೆಲವ್ರು ನಮ್ ಬಗ್ಗೆ ಮಾತಾಡಿ ಮಾತಾಡಿ ದೃಷ್ಟಿ ಮಾಡ್ತಾರೆ, ನಿಮ್ಗೇನ್ ಬಿಡಪ್ಪ ಓ ಆ ಓ ಅಂತಾರೆ, ಅಥವಾ ಬೇರೆಯವ್ರಿಗೆ ಹೋಗ್ತಾ ಹೇಳ್ತಾರೆ ನಮ್ ಬಗ್ಗೆ. ಇನ್ ಕೆಲವ್ರು ಮನ್ಸಲ್ಲೇ ಕೂತ್ಕೊಂಡು ನಮ್ ಬಗ್ಗೆ ಕೊರುತ್ತಿರ್ತಾರೆ, ನಾನ್ ಆಳದೆ ಅವನು ಉದ್ಧಾರ, ನಾನ್ ಆಳದೆ ಅವನು ಉದ್ಧಾರ.
ಸೊ ಇದೆಲ್ಲ ಸಹ ಆ ದೋಷ. ಅಥವಾ ಎಲ್ಲೋ ಒಂದ್ ಮೂರು ಸೇರೋ ಜಾಗ ದಾಟಿ ಬಂದಿರ್ತೀರ, ನೆಗೆಟಿವ್ ಒಂದಿಷ್ಟು ಸೇರ್ತದೆ ಶರೀರದಲ್ಲಿ. ಈ ತರ ಹಲವಾರು ವಿಚಾರ ಕಾರಣಗಳಿಂದ ದೃಷ್ಟಿ ಆಗ್ತದೆ. ಅದನ್ನೇ ಪರಿಹಾರ ಮಾಡ್ಕೊಳ್ಳೋಕೆ ನಾವು ಕುದೃಷ್ಟಿ ಪರಿಹಾರ ಹೋಮವನ್ನು ಮಾಡಿ ಈ ಕೃಷ್ಣ ಕೀಲಕ ರತ್ನವನ್ನ ಪ್ರತಿಯೊಬ್ಬರಿಗೂ ಕೊಡ್ತಾ ಇರ್ತಕ್ಕಂಥದ್ದು. ಇದನ್ನ ಹಾಸಿಗೆಲಿ ಇಟ್ಕೊಂಡು ಮಲ್ಕೊಂಬಿಡಿ, ಇದ್ರ ಮೇಲೆ ಮಲ್ಕೊಂಬಿಡಿ ನೀವು, ಆಯ್ತಲ್ವಾ? ಸೊ ಆ ಆರಾ ಕ್ಲೆನ್ಸಿಂಗ್, ಸೂಕ್ಷ್ಮ ಶರೀರದ ಶುದ್ಧೀಕರಣ ಆಗ್ಲಿ. ಸೊ ಅವಾಗ ನಿಮ್ಮ ಶರೀರ ಶುದ್ಧಿ ಆದಾಗ ರಾತ್ರಿ ಕೆಟ್ಟ ಕೆಟ್ಟ ಕನ್ಸು ಬೀಳೋದು, ಬೆಚ್ಚ ಬೀಳೋದು, ಹೆದರ್ಕೊಳ್ಳೋದು, ಬೆವತ್ ಬಿಡೋದು, ಇದೆಲ್ಲ ಸಹ ಸರಿ ಹೋಗ್ಲಿಕ್ಕೆ ಅದೊಂದು ಸಹಾಯ ಆಗತ್ತೆ ನಿಮಗೆ. ಕೆಟ್ಟ ಶಕ್ತಿ ಇದ್ರು ಸಹ ಆರಾ ಕ್ಲೆನ್ಸಿಂಗ್ ಆಗುತ್ತೆ. ಸೂಕ್ಷ್ಮ ಶರೀರದ ಮುಖಾಂತರವಾಗಿ ನಮ್ಮ ಚರ್ಮ ಇದಂತೀವಿ, ಇಷ್ಟೇ ಚರ್ಮ ಅಲ್ಲ, ಇದ್ರ ಮೇಲೆ ಮತ್ತೆ ಸೂಕ್ಷ್ಮ ಶರೀರ ಅಂತ ಇರುತ್ತೆ, ಆರಾ ಅಂತ ಕರೀತಾರೆ, ಆಯ್ತಲ್ವಾ ಇಂಗ್ಲಿಷ್ ನಲ್ಲಿ. ಸೊ ಅದು ಡಿಸ್ಟರ್ಬ್ ಆಗ್ಬಿಟ್ರೆ ಯಾವ್ದೋ ಒಂದ್ ಕೆಟ್ಟ ಶಕ್ತಿ ನಮ್ಮನ್ನ ಸೇರ್ಕೊಂಡಿದೆ ಅಂತ ಅರ್ಥ, ಸೊ ತೊಂದರೆ ಕೊಡ್ತಾ ಇದೆ ಅಂತ. ಶ್ರೀರಾಮ್, ನಮಸ್ಕಾರ ಗುರುಗಳೇ, ನನ್ನ ಹೆಸರು ಶ್ರೀರಾಮ್ BK. Please ತುಂಬಾ ಸಾಲಗಳು, ಚಿಕ್ಕದಾದ ಪರಿಹಾರ ತಿಳಿಸಿ. ಈ ತುಲಾ ರಾಶಿಯವರಿಗೆ ಸಾಲ ಆಗ್ಲಿಕ್ಕೆ ಶನಿ ಕಾರಣ, ಅಂದ್ರೆ ಪಂಚಮ ಶನಿ ಕಾರಣ. ತುಲಾ ರಾಶಿಯವರಿಗೆ ಷಷ್ಠಾಧಿಪತಿ ಗುರು. ಸೊ ಗುರು ಶನಿ ಎರಡರದ್ದು ಆರಾಧನೆ ಮಾಡ್ಕೊಂಡ್ರೆ, ಅಂದ್ರೆ ಶನಿ ಅಷ್ಟೋತ್ತರ ಓದೋದು, ರಾಯರ್ ಮಠ ಮನೆ ಹತ್ರ ಇದ್ರೆ ಹೋಗಿ ಗುರುವಾರದಲ್ಲಿ ಪ್ರದಕ್ಷಿಣ ನಮಸ್ಕಾರ ಮಾಡ್ಕೊಂಡ್ ಬರೋದು, ಶನಿವಾರ ಕರಿ ಎಳ್ಳನ್ನ ನೀಲಿ ವಸ್ತ್ರದಲ್ಲಿ ದಾನ ಮಾಡೋದು, ಗುರುವಾರ ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಡಲೆಕಾಳು ದಾನ ಮಾಡೋದು, ಈ ತರ ಮಾಡ್ಕೊಂಡ್ರೆ ಸ್ವಲ್ಪ ಸಿಂಪಲ್ ಪರಿಹಾರ ಹೇಳಿದ್ರು. ಇದಕ್ಕೂ ಸಿಂಪಲ್ ಪರಿಹಾರ ನಮ್ಗೆ ಗೊತ್ತಿಲ್ಲ. ರಮೇಶ್, ವ್ಯವಸಾಯ ಏನು, ವ್ಯವಸಾಯ ಮಾಡಬಹುದಾ ಅಂತನಾ? ತುಲಾರಾಶಿಯವ್ರು ವ್ಯವಸಾಯ ಮಾಡ್ಬೇಕು ಅಂದ್ರೆ ಹುಷಾರಾಗಿರ್ಬೇಕು, ಯಾಕಂದ್ರೆ ಹಾಕಿದ್ರೆ ವೇಸ್ಟ್ ಆಗ್ಬಿಡ್ಬೋದು ಪಂಚಮ ಶನಿಯಿಂದಾಗಿ. ನೀವು ವ್ಯವಸಾಯ ಮಾಡೋಕ್ಕಿಂತ ಮುಂಚೆ ಆ ವ್ಯವಸಾಯ ಭೂಮಿಯಲ್ಲಿ ಯಾವ್ದಾದ್ರು ಮುನೇಶ್ವರ ಇದ್ದಾನ, ನಾಗಸಂಚಾರ ಇದೆಯಾ, ಚೌಡಿ ಇದೆಯಾ, ಮತ್ತೊಂದಿದೆಯಾ, ಇನ್ನೊಂದಿದೆಯಾ, ಶಕ್ತಿ ಯಾರು, ಅದೆಲ್ಲ ನೋಡ್ಕೊಳ್ಬೇಕು. ಭೂಮಿ ತಗೋ ಅಂದ್ರೆ ಭೂಮಿಯಲ್ಲಿ ವ್ಯವಸಾಯ ಮಾಡಕ್ ಹೋಗ್ಬೇಕಾದ್ರೆ. ರಾಮಾರೆಡ್ಡಿ ಎನ್, ನಮಸ್ತೆ ಗುರುಗಳೇ. ಗುರೂಜಿ, ನನಗೆ ಮದುವೆ ಆಗಿ 4 ವರ್ಷ ಆಯ್ತು, ಇನ್ನೂ ಮಕ್ಕಳಾಗಿಲ್ಲ, ಇದಕ್ಕೆ ಪರಿಹಾರ ತಿಳಿಸಿ. ನೋಡಿ, ಮಕ್ಕಳಾಗಿಲ್ಲ ಅಂದ್ರೆ ಅದು ಚಿಟಿಕೆ ಅಲ್ಲ, ಚಪ್ಪಾಳೆ, ಎರಡ ಕೈ ಸೇರ್ಬೇಕಲ್ವೇ. ಸೊ ಗಂಡ ಹೆಂಡತಿ ಇಬ್ಬರದು ಜಾತಕವನ್ನು ನೋಡ್ಬೇಕಾಗತ್ತೆ ಸಂತಾನಕ್ಕೋಸ್ಕರವಾಗಿ. ಸೊ ಅದರಿಂದ ಗಂಡ ಹೆಂಡತಿ ಇಬ್ಬರದು ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ, ಸ್ಕ್ರೀನ್ ಮೇಲೆ ಕಾಣಿಸ್ತಾರಂತ ನಂಬರ್ಗೆ ವಾಟ್ಸ್ಆಪ್ ಮಾಡ್ಕೊಂಡು 911 ಅಂತ ಒಂದು ನಂಬರ್ ಸ್ಕ್ರೋಲ್ ಆಗ್ತಾರೆ ನೋಡಿ, ಎರಡನೇದು 911 ಅಂತ ಈಗ ಹೋಗ್ತಿದಿಲ್ಲ, ಈ ನಂಬರ್ 9113295125, ಆ ನಂಬರ್ಗೆ ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ ವಾಟ್ಸ್ಆಪ್ ಮಾಡ್ಕೊಂಡು ಕನ್ಸಲ್ಟೇಷನ್ ಫಿಕ್ಸ್ ಮಾಡ್ಕೊಳ್ಳಿ. Yes, next.
ಜ್ಯೋತಿ ನಮಗೊಂದು ನಮಸ್ತೆ ಗುರುಜಿ, ಜ್ಯೋತಿ ಅಂತ ನಾವು ಮನೆ ಕಟ್ತಾ ಇದ್ದೇವೆ, ಅದು ಹೇಗೆ ಇದೆ ಗುರುಜಿ? ಮನೆ ಕಟ್ತಾ ಇದ್ದೀರಾ ಅಂತ ಆದ್ರೆ, ನಿಮ್ಮ ಹೆಸರಲ್ಲಿ ಮನೆ ಕಟ್ತಾ ಇದ್ದೀರಾ ಅಂತ ಆದ್ರೆ ಅದು ತುಲಾರಾಶಿ ಆದ್ರಿಂದ ಸ್ವಲ್ಪ ಹುಷಾರಾಗಿರಿ, ಮೈಕೆಲ್ಲ ಸಾಲ ಕೊಡ್ಬೋದು, ಅನಾವಶ್ಯಕ ಸಾಲಗಳು. ಗಣೇಶ್ ರೆಡ್ಡಿ, ಮೇ ನಂತರ ಮದುವೆ ಆಗ್ಬೋದಾ? ಈಗ ಮದುವೆ ಸೆಟ್ ಆಗೋದು ಲೇಟ್ ಆಗುತ್ತೆ. ಮೇ ಒಳಗೆ ಹುಡುಗಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು, ಅಥವಾ ಹುಡುಗನ ಹುಡುಗಾದ್ರೆ ಹುಡುಗಿ, ಹುಡುಗಿ ಯಾರೋ ಫಿಕ್ಸ್ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ಮದುವೆ. ಜ್ಯೋತಿ, ದುಡ್ಡು ಓದುತ್ತಿಲ್ಲ ಗುರುಜಿ. ಅದೇ ನಾನು ಹೇಳಿದ್ದು, ದುಡ್ಡು ಒಂದಲ್ಲ ಅಂತ ಮನೆ ಕಟ್ಲಿಕ್ಕೆ ಸಾಲ ಆಗತ್ತ ಅವಾಗ ಅಂತ ಕೇಳಿದ್ದು, ಇದನ್ನೇ ನಾನು ಹೇಳಿದ್ದು. ತೇಜಸ್ವಿನಿ ಶಾಂತಕುಮಾರ್ ಸರ್, ಯಾವಾಗ್ಲೂ ತುಲಾರಾಶಿ ಬಗ್ಗೆ ತುಂಬಾ ಲೈವ್ ಪ್ರೋಗ್ರಾಮ್ಸ್ ಮಾಡ್ತೀರಾ. ಯಾವ one question, why always Tula Rashi people ತುಂಬಾ ಕಷ್ಟ ಅಂಡ್ ನಿಮ್ಗೆ ತುಂಬಾ thanks sir, ನಮ್ಗಾಗಿ ಈ ತರ ಲೈವ್ ಪ್ರೋಗ್ರಾಮ್ಸ್ ಅಂಡ್ ಪರಿಹಾರಗಳು. UGV, okay, you give ಅಂತನಾ? ಓಕೆ. ಏನಂದ್ರೆ ನಂದು ಪ್ರತಿಯೊಂದು ರಾಶಿಯವರಿಗೂ ಒಂದೊಂದು ಚಾನೆಲ್ ಮಾಡಿದೆ. ಈಗ ಸಿಂಹ ರಾಶಿಯವರಿಗೆ ಸಪರೇಟ್ ಚಾನೆಲ್ ಇದೆ, ಅಲ್ಲೊಂದು 80,000 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇದರಿಂದ ತುಲಾ ರಾಶಿ, ಹಂಗೆ ವೃಶ್ಚಿಕ ರಾಶಿಗೆ, ಧನುರ್ ರಾಶಿಗೆ, ಮಕರ ರಾಶಿಗೆ, ಕುಂಭ ರಾಶಿಗೆ, ಎಲ್ಲಾ ರಾಶಿಗಳಿಗೂ ಒಂದೊಂದು ಸಪರೇಟ್ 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 ಚಾನೆಲ್ಗಳಿದಾವೆ. ಸೊ ಆಯಾ ಚಾನೆಲ್ಗಳಲ್ಲಿ ನಾನು ಲೈವ್ ಬಂದಾಗ ಆಯಾ ರಾಶಿಯವ್ರ ಬಗ್ಗೆನೇ ಮಾತಾಡಬೇಕು ಅನ್ನುವಂಥದ್ದು ವಿಚಾರ ಅಷ್ಟೇ. ಇನ್ನೆಲ್ಲ ಧನ್ಯವಾದಗಳು, ನೀವು ಫಾಲೋ ಮಾಡಿ ಎಲ್ಲ ತಿಳ್ಕೊಳ್ತಾ ಇರೋದಕ್ಕೆ ಒಳ್ಳೇದು. ತುಂಬಾ ತುಲಾ ರಾಶಿಯವ್ರಿಗೆ ನೀವು ಯಾವುದೇ ರಾಶಿಯವ್ರನ್ನ ಮಾತಾಡ್ಸಿ, ನಮ್ಗೆ ಯಾಕೆ ಗುರುಗಳೇ ಕಷ್ಟ ಅಂತಾರ. ಇಲ್ಲ, ಮನುಷ್ಯ ಅಂದ್ಮೇಲೆ ಎಲ್ಲರಿಗೂ ಕಷ್ಟನೇ ಇದ್ದೇ ಇರುತ್ತೆ, ಬೇರೆ ಬೇರೆ ಕಾರಣಗಳಿಂದ ಬಂದ್ಬರುತ್ತೆ. ಆ ಕಾರಣಕ್ಕೆ ಸರಿಯಾಗಿ ಪರಿಹಾರ ಮಾಡ್ಕೊಂಡಾಗ ಸರಿ ಹೋಗುತ್ತೆ. ಕಾರಣ ತಿಳ್ಕೊಬೇಕು. ಸದ್ಯದ ಪರಿಸ್ಥಿತಿಯಲ್ಲಿ ಗೋಚಾರ ಫಲ ರೀತಿಯ ಪಂಚಮ ಶನಿ ಕಾರಣ. ಹುಟ್ಟಿದಾಗಿಂದನೂ ಗುರುಗಳೇ ನಂಗೆ ಸಮಸ್ಯೆನೇ ಅಂತಾರಲ್ಲ, ಅಂತವ್ರಿಗೆಲ್ಲ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಬೇಕು, ಅಥವಾ ಕವಡೆ ಹಾಕಿ ನೋಡ್ಬೇಕು, ಇನ್ನೇನು ಹೇಳಕ್ಕಾಗಲ್ಲ. ಅನು ಯಾದವ್, ನಮಸ್ತೆ ಗುರುಜಿ, when will Tula Rashi health issue be solved? 1.5 ವರ್ಷದ ನಂತರ, ಈಗಲ್ಲ. ಮಂಜುನಾಥ್ HR, ತುಲಾ ರಾಶಿಗೆ ಮದುವೆ ಯಾವಾಗ? ಏಪ್ರಿಲ್ ಒಳಗಡೆ ಮಾಡ್ಕೊಂಡಿಲ್ಲ ಅಂದ್ರೆ ಆಮೇಲೆ ಕಷ್ಟ, ಬೇಗ ಆಗಲ್ಲ. Tejaswini Shanta Kumar, my date of birth 11/4/1990 sir. ಸದ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ, thank you, very good, I am happy and peaceful, very very good. I want future predictions, ಏನಾದ್ರೂ ತೊಂದರೆ ಆಗ್ಬೋದಾ ಅಂತ ಸಿಂಪಲ್ ಆಗಿ ಹೇಳಿ sir please. The date of birth ಮೇಲೆ ನಾನು ಇವಾಗ ಹೇಳಲಿಕ್ಕೆ ಆಗಲ್ಲ, ಯಾಕೆಂದ್ರೆ ಎಲ್ಲರೂ ಡೇಟ್ ಆಫ್ ಬರ್ತ್ ಕೊಡ್ತಾರೆ, ಒಬ್ರು ಜಾತಕ ರೆಡಿ ಮಾಡ್ಕೊಳ್ಳೋಕೆ ಸುಮಾರು ಬೇಕಾಗತ್ತೆ. ಸೊ ಅದರಿಂದ ನಮ್ಮ ಕನ್ಸಲ್ಟೇಷನ್ ನಂಬರ್ ಇದೆ ಇಲ್ಲಿ ನೋಡಿ, 911 ಅಂತ ಸ್ಕ್ರಾಲಿಂಗ್ ಒಂದು ನಂಬರ್ ಹೋಯ್ತು ನೋಡಿ, ಅದೇ ಮತ್ತೆ ಬರುತ್ತೆ. ಸೊ ಈ 9113295125 ಅಂತ ಒಂದು ನಂಬರ್ ಬರುತ್ತಲ್ಲ, ಆ ನಂಬರ್ಗೆ ನೀವು whatsapp ಮಾಡ್ಬೇಕಾಗತ್ತೆ. ವಾಣಿಶ್ರೀ ಮುಲ್ಗುಂದ್ ನಮಸ್ಕಾರ. ಚರಣ್ಯ ರೆಡ್ಡಿ ಅವರೇ ನಮಸ್ಕಾರ, ನಾನ್ ಚೆನ್ನಾಗಿದ್ದೇನೆ. ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ಕೆ ಸದ್ಯಕ್ಕೆ ಗುರುಬಲ ಇದೆ, ಬಟ್ ಒಂದ್ 4 ತಿಂಗಳಿಗೆ ಮುಗಿದೋಗುತ್ತೆ. ವೈಯಕ್ತಿಕ ಜಾತಕ ನೋಡ್ಕೊಳ್ಳಿ.
ವಾಣಿಶ್ರೀ ಮುಳುಗು, ನಮಸ್ತೆ ಸರ್, ನಾನು ಪ್ರೈವೇಟ್ ಜಾಬ್ ಮಾಡ್ತಾ ಇದ್ದೀನಿ ಆಸ್ ಅ ಟೀಚರ್. ಇವಾಗ ಇರೋ ಜಾಬ್ ಅಲ್ಲಿ ಒಳ್ಳೆ ಇನ್ಕ್ರಿಮೆಂಟ್ ಸಿಗುತ್ತಾ ಅಥವಾ ಜಾಬ್ ಚೇಂಜ್ ಮಾಡ್ಬೇಕಾ, ಇರೋ ಜಾಬ್ ಅಲ್ಲೇ ಮುಂದುವರಿಬೇಕಾ? ಸದ್ಯ ದಯವಿಟ್ಟು ವಾಣಿಶ್ರೀ ಇನ್ನು 1.5 ವರ್ಷ ಜಾಬ್ ಚೇಂಜ್ ಮಾಡಕ್ ಹೋಗ್ಬೇಡಿ. ಅವರಾಗವ್ರೇ ಏನಾದ್ರೂ ಇನ್ನೊಂದ್ 4 ತಿಂಗಳ ಒಳಗೆ ತೆಗೆದಾಕ್ಬಿಟ್ರೆ ಮಾತ್ರ ನೀವು ಇನ್ನೊಂದ್ ಕಡೆ ಹೋಗಿ, ಇಲ್ಲಾಂದ್ರೆ ನೀವು ಜಾಬ್ ಚೇಂಜ್ ಮಾಡಕ್ ಹೋಗ್ಬೇಡಿ. ಸದ್ಯ ಹೆಂಗಿರುತ್ತೋ ಹಾಗೆ ನಡ್ಕೊಂಡು ಹೋಗಿ ಕೇಳಿ. ಒಂಥರ ಎಲೆ ಮರೆ ಕಾಯ್ತಾ ಇರ್ಬೇಕು ಇನ್ನು 1.5 ವರ್ಷ. ಆಮೇಲೆ ಬೇಕಾದ್ರೆ ಒಳ್ಳೊಳ್ಳೆ ಆಪ್ಷನ್ ಬರುತ್ತೆ, ಮಾಡ್ಕೊಳ್ಳಿ. ನನ್ನ ನೇಮ್ ಸುಕನ್ಯಾ, ವೃಷಭ ರಾಶಿ, ಕೃತಿಕಾ ನಕ್ಷತ್ರ. ನನ್ನ ಎಕ್ಸಾಮ್ ಇದೆ ಗುರುಜಿ, ಈಗ ಸೆಕೆಂಡ್ ಇಯರ್ PUC private ಬರೀಬಹುದಾ? ಸುಕನ್ಯಾ ಅವರೇ, ವೃಷಭ ರಾಶಿ ಅವರೇ, ಟೈಮ್ ಸದ್ಯದ ಪರಿಸ್ಥಿತಿಲಿ ಚೆನ್ನಾಗಿಲ್ಲ. ಸದ್ಯ ಟೈಮೇ ಚೆನ್ನಾಗಿಲ್ಲ ವೃಷಭ ರಾಶಿ ಅವರು, ತುಂಬಾ ಪ್ರಾಬ್ಲಮ್ ಅಲ್ಲಿ ಇದೆ. ಅಂದ್ರೆ ಒಂಥರ ಎಲ್ಲ ಹಿನ್ನಡೆ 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 ಅಂತ. ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ಹೆಚ್ಚಿನ ಮಾತು ನೋಡ್ಬೇಕಾಗತ್ತೆ. ರೂಪಾ MH, ನಮಸ್ಕಾರ ಸರ್, ನನಗೆ 1.5 ತಿಂಗಳು ಪ್ರೆಗ್ನೆಂಟ್ ಸರ್, ಎಲ್ಲ ಒಳ್ಳೇದಾಗತ್ತಾ? ಖಂಡಿತ ಒಳ್ಳೇದಾಗತ್ತೆ ರೂಪಾ ಅವರೇ, ಭಗವಂತ ಇದ್ದಾನೆ. ಸುಪುತ್ರವತಿ ಭವ, ಸುಪುತ್ರವಾನ್ ಭವ, ಒಳ್ಳೇದಾಗ್ಲಿ. ರಾಣಿ DT, ಗುರುಜಿ ನನಗೆ ಪದೇ ಪದೇ ಮಿಸ್ಕ್ಯಾರೇಜ್ ಆಗೈತಿ, ಬಟ್ ಈ ಸಲ ಪಾಸಿಟಿವ್ ಬಂದಿದೆ, ಇದಾದ್ರೂ ಒಳ್ಳೇದಾಗುತ್ತೆ. ಖಂಡಿತ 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 ರಾಣಿಯವರೇ, ಒಳ್ಳೇದಾಗುತ್ತೆ. ಜ್ಯೋತಿ, ನನ್ನ ಗಂಡನ ರಾಶಿ ತುಲಾ ರಾಶಿ, ನಂದು ಸಿಂಹ ರಾಶಿ. ತುಲಾ ಸಿಂಹ ಮದುವೆ ಮಾಡಬಾರ್ದು. ಗೀತಾ ಶೆಟ್ಟಿ, ಗುರುಜಿ ಮಕರ ರಾಶಿ ಹಸ್ಬೆಂಡ್ ದಯಾನಂದ್ ಮಿಥುನ ರಾಶಿ, ಮಕ್ಕಳು ಆಗಿಲ್ಲ, ಡಿಸೆಂಬರ್ ಮಗು ಅಡಾಪ್ಟ್ ರೆಡಿ ಐತೆ, ಬಟ್ ಫೇಲ್ ಆಯ್ತು, ಯಾಕೆ ಗೊತ್ತಿಲ್ಲ, ಪ್ಲೀಸ್ ಗುರುಜಿ. ಅದು ಗೀತಾ ಶೆಟ್ರೆ, ಒಂದ್ಸಲ ಇಬ್ಬರದು ಜಾತಕ ಪರಿಶೀಲನೆ ಮಾಡಿಸಿ, ಸ್ವಲ್ಪ ಸೀರಿಯಸ್ ವಿಚಾರಗಳಿದ್ರೆ ನೋಡ್ಬಿಟ್ಟು ಹೇಳೋಣ. ರೇಖಾ ಪ್ರಸನ್ನ, ರೇಖಾ ತುಂಬಾ ಪ್ರಾಬ್ಲಮ್ ಯಾಕೆ? ಪಂಚಮ ಶನಿ. ನೋಡಿ, ತುಲಾ ರಾಶಿಯವರ ಎಲ್ಲಾ ತರ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ, ದೃಷ್ಟಿ ದೋಷದ ಪರಿಹಾರಕ್ಕೋಸ್ಕರ ಬಹಳ ಮುಖ್ಯವಾಗಿ ನಾವು ಕುದೃಷ್ಟಿ ಪರಿಹಾರ ಹೋಮವನ್ನು ಮಾಡ್ತಾ ಇದ್ದೇವೆ. ಕುದೃಷ್ಟಿ ಪರಿಹಾರ ಹೋಮ, ಸಹಸ್ರ ಕೇತು ಶಾಂತಿ, 1008 ಸಂಖ್ಯೆಯಲ್ಲಿ ಕೇತು ಗ್ರಹಕ್ಕೆ ಹೋಮ ಮಾಡ್ತಾ ಇದ್ದೇವೆ. ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಎಲ್ಲಾ ಹೋಮಗಳನ್ನು ಮಾಡಿ ಸಂಕಲ್ಪ ಸೇವೆ ಕೊಟ್ಟವರಿಗೆ ಈ ಒಂದು ಕೃಷ್ಣ ಕೀಲಕ ರತ್ನವನ್ನು ಕೊಡ್ತಾ ಇದ್ದೇವೆ. ಕೃಷ್ಣ ಕೀಲಕ ರತ್ನ ಏನಿದೆಯಲ್ಲ, ಇದು ನಿಮ್ಮೆಲ್ಲ ದೃಷ್ಟಿ ದೋಷವನ್ನ ಪರಿಹಾರ ಮಾಡಿ ನೆಗೆಟಿವ್ ಎನರ್ಜೀಸ್ ತೆಗೆದು ನಿಮಗೆ ಒಂದ್ಸಲ ಔರಾ ಕ್ಲೆನ್ಸಿಂಗ್ ಮಾಡಿ ಶರೀರ ಶುದ್ಧಿಯನ್ನು ಮಾಡ್ತಕ್ಕಂತಹ, ನಿಮ್ಮ ಸೂಕ್ಷ್ಮ ಶರೀರದ ಶುದ್ಧೀಕರಣ ಮಾಡ್ತಕ್ಕಂತಹ ಒಂದು ರತ್ನವಾಗಿರ್ತದೆ. ಇದನ್ನ ರಾತ್ರಿ ಮಲಗುವಾಗ ನಿಮ್ಮ ಹಾಸಿಗೆಯಲ್ಲಿ ಇಟ್ಕೊಂಡು ಮಲಗಿರಿ ಅಂತ ಕೊಡ್ತಕ್ಕಂಥದ್ದು. ಕುತ್ತಿಗೆಯಲ್ಲಿ ಧಾರಣೆ ಮಾಡಬಾರ್ದು ಅಂತಲ್ಲ, ಮಾಡಬಹುದು, ಬಟ್ ನೀವು ರಾತ್ರಿ ಮಲಗಬೇಕಾದ್ರೆ ಹಾಸಿಗೆಯಲ್ಲಿ ಇಟ್ಕೊಂಡ್ಬಿಟ್ರೆ ಬೆಸ್ಟ್. ಒಬ್ರದ್ದು ಇನ್ನೊಬ್ರು ಬಳಸಬಾರ್ದು. ಒಬ್ರು ಒಂದ್ಸಲ ಇದನ್ನ ಹಾಸಿಗೆ ಇಟ್ಕೊಂಡ್ರು ಅಂದ್ರೆ ಅದ್ ನೆಕ್ಸ್ಟ್ ತುಂಬಾ ಚೆನ್ನಾಗಿದೆ ನೀನು ಮಲ್ಕೋ ಅಂತ ಇನ್ನೊಬ್ರಿಗೆ ಕೊಡೋದೆಲ್ಲ ಮಾಡಬಾರ್ದು. ಸೊ ಇದು ಹಿಂಗೆ ಹಿಂಗ್ ಇಟ್ಕೊಂಡ್ರೆ ಚುಚ್ಕೊಂಡ್ಬಿಡುತ್ತೆ. ಸ್ವಲ್ಪ ಹಾಸಿಗೆ ನಿಂಗ್ ನಾರ್ಮಲ್ ಆಗಿ ಇದ್ರ ಮೇಲೆ ಹಿಂಗ್ ಮಲ್ಕೊಂಡ್ಬಿಟ್ರೆ ಆಯ್ತು. ನಿಮ್ಮ ಶರೀರದ ಆರಾ ಕ್ಲೆನ್ಸಿಂಗ್, ಸೂಕ್ಷ್ಮ ಶರೀರವನ್ನ ಶುದ್ಧೀಕರಣ ಮಾಡ್ತಕ್ಕಂಥದ್ದು. ಸೊ ಇಂಥ ಅದ್ಭುತವಾದಂತಹ ಒಂದು ಕೃಷ್ಣ ಕೀಲಕ ರತ್ನವನ್ನ ಸಹಸ್ರ ಕೇತು ಶಾಂತಿ. ಯಾಕೆಂದ್ರೆ ನಾಡಿದ್ದು ಇವತ್ತು 9, 10, 11, ನಾಳೆ ಅಲ್ಲ ನಾಡಿದ್ದು ಅಮಾವಾಸ್ಯೆ. ಅಮಾವಾಸ್ಯೆ ಪರ್ವಕಾಲದಂದು ನಮ್ಮ ಏನು ಕೇತು ಜಯಂತಿ ಅವತ್ತು, ಕೇತು ಜಯಂತಿ. ಸೊ 11ನೇ ತಾರೀಕು ಅಮಾವಾಸ್ಯೆ ಕೇತು ಜಯಂತಿ ಇರೋದ್ರಿಂದ ಸಹಸ್ರ ಕೇತು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. 1008 ಸಂಖ್ಯೆಯಲ್ಲಿ ಕೇತು ಗ್ರಹಕ್ಕೆ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಕುದೃಷ್ಟಿ ಪರಿಹಾರ ಹೋಮ, ಕೆಟ್ಟ ದೃಷ್ಟಿ, ತುಲಾರಾಶಿಯವರು ಅವ್ರಿಗೆ ಅನುಭವ ಆಗಿದೆ, ದೃಷ್ಟಿಯಿಂದಾಗಿ ಅವರು ಕೆಲಸದಲ್ಲಿ ನೆಮ್ಮದಿ, ಕೆಲಸವನ್ನೇ ಕಳ್ಕೊಂತಾರೆ ಅಥವಾ ಕೆಲಸದಲ್ಲಿ ನೆಮ್ಮದಿ ಕಳ್ಕೊಂತಾರೆ, ದೃಷ್ಟಿ ದೋಷದಿಂದಾಗಿ ದುಡ್ಡನ್ನು ಕಳ್ಕೊಳ್ತಾ ಇದ್ದಾರೆ, ವ್ಯಾಪಾರ ಕಳ್ಕೊಳ್ತಾ ಇದ್ದಾರೆ, ವ್ಯಕ್ತಿಗಳನ್ನು ಕಳ್ಕೊಳ್ತಾ ಇದ್ದಾರೆ, ಎಲ್ಲ ದೃಷ್ಟಿ ದೋಷದ ಎಲ್ಲ ಕಳ್ಕೊಳ್ತಾ ಇದ್ದಾರೆ ಅವರು. ಸೊ ಅದರಿಂದ ದೃಷ್ಟಿಯಿಂದಾಗಿ ತುಂಬಾ ಆರೋಗ್ಯ ಬಾಧೆ ಅನುಭವಿಸ್ತಾ ಇದ್ದಾರೆ. ಮುಖದಲ್ಲಿ ಒಂಥರ ಡಲ್ ಇದೆ, ಕಲೆ ಇಲ್ಲ, ಹೆಂಗಿದ್ದೋರ್ರಿ ಯಾಕ್ರಿ ಹಿಂಗ್ ಕಾಣ್ತಾ ಇದ್ದೀರಾ ಅಂತಾರೆ ಜನ. ಯಾಕೆ ಅಂತಂದ್ರೆ ಕುದೃಷ್ಟಿ, ಕೆಟ್ಟ ದೃಷ್ಟಿ. ಸೊ ಅದರಿಂದ ಆ ಕೆಟ್ಟ ದೃಷ್ಟಿಯನ್ನ ತೆಗೆದುಕೊಳ್ಳೋಕೆ ವಿಶೇಷವಾಗಿ ಇದೇ ತುಲಾರಾಶಿ ಚಾನಲ್ ಅಲ್ಲಿ ದೃಷ್ಟಿದೋಷ ಪರಿಹಾರ ವಿಶೇಷ ಮಂತ್ರ ಕೊಟ್ಟಿದ್ದೇನೆ, ಡೈಲಿ ಕೇಳಿಸ್ಕೊಳ್ಳಿ. ಒಂದ್ ಎರಡನೇ ಇಂಪಾರ್ಟೆಂಟ್ ವಿಚಾರ ಏನಪ್ಪಾ ಅಂದ್ರೆ, ನಾನು ಈ ಒಂದು ಕೃಷ್ಣ ಕೀಲಕ ರತ್ನವನ್ನ ಕುದೃಷ್ಟಿ ಪರಿಹಾರ ಹೋಮವನ್ನು ಮಾಡಿ ಹಾಗೂ ಸಹಸ್ರಕೇತು ಶಾಂತಿ ಹೋಮವನ್ನು ಮಾಡಿ, ಅದರಲ್ಲಿ ಈ ಒಂದು ವಿಶೇಷವಾದ ಕುದೃಷ್ಟಿ ಪರಿಹಾರ ಹೋಮವನ್ನ, ಒಂದು ಕೃಷ್ಣ ಕೀಲಕ ರತ್ನವನ್ನ ಇದು ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಅವಿವಾಹಿತ ತುಲಾರಾಶಿಯವರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹ ಆಗಿರುವಂತ ತುಲಾರಾಶಿಯವರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮಗೆ ಗುರುಬಲ ಇದೆ, ಇನ್ನೊಂದು 4 ತಿಂಗಳು ಮುಗಿದೋಗುತ್ತೆ ಆಮೇಲೆ ಅಂತ ಹೇಳ್ಬಿಟ್ಟು ನಾವು ಗುರು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಪಂಚಮ ಶನಿ ಇರೋದ್ರಿಂದಾಗಿ ವಿಶೇಷವಾಗಿ 108 ಸಂಖ್ಯೆಯಲ್ಲಿ ಶನೇಶ್ವರನಿಗೆ ಹೋಮವನ್ನು ಮಾಡ್ತಾ ಇದ್ದೇವೆ. ಆಮೇಲೆ ನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಅದರ ಜೊತೆಗೆ ಕುದೃಷ್ಟಿ ಪರಿಹಾರ ಹೋಮ, ಸಹಸ್ರ ಕೇತು ಶಾಂತಿ 1008 ಸಂಖ್ಯೆಯಲ್ಲಿ ಕೇತು. ಇಷ್ಟೆಲ್ಲ ಹೋಮಗಳು ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ನಾವು ಒಂದು ಕೃಷ್ಣ ಕೀಲಕ ರತ್ನವನ್ನು ಉಚಿತವಾಗಿ ಕೊಡ್ತಾ ಇದ್ದೇವೆ. ನಿಮ್ಮ ಹೆಸರು ಹೇಳಿ ಸಂಕಲ್ಪ ಮಾಡಿದ್ರೆ ಎನರ್ಜೈಸ್ ಮಾಡಿ ನಿಮಗೆ ಕೊಟ್ಟರು ಅಂತಂದ್ರೆ ನೀವು ನಿಮ್ಮ ಹಾಸಿಗೆಯಲ್ಲಿ ನೀವು ಇಟ್ಕೊಂಡು ಇದ್ರ ಮೇಲೆ ಮಲ್ಕೊಂಡ್ಬಿಟ್ರೆ ಆಯ್ತು. ತುಂಬಾ ಸಿಂಪಲ್. ಸೊ ಅದರಿಂದ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ತುಲಾ ರಾಶಿ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ಸ್ಕ್ರೀನ್ ಮೇಲೆ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ whatsapp ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲಾ ಹೋಮ ಲೈವ್ ನೋಡ್ತೀರಾ. ನಾನು ನಿಮಗೆ ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ಗುರುವಾರ ಹೋಮ ಆಗುತ್ತೆ ಅಂದ್ರೆ ನಿಮಗೆ ಶುಕ್ರವಾರವೋ ಶನಿವಾರವೋ ನಾವಿಲ್ಲಿಂದ ಪ್ರಸಾದವನ್ನ ಆದಷ್ಟು ಬೇಗ ಕಳಿಸ್ಕೊಟ್ಬಿಡ್ತೇವೆ. ಎಲ್ಲಾ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಗೆ ಇಟ್ಕೊಳ್ಳೋಕೆ, ಅದ್ರ ಜೊತೆಗೆ ನೀವು ಹಾಸಿಗೆಯಲ್ಲಿ ಇಟ್ಕೊಳ್ಳೋಕೆ ಇದೊಂದು ವಿಶೇಷವಾದಂತಹ ರತ್ನವನ್ನ ಕೊಡ್ತೇವೆ, ಕೃಷ್ಣ ಕೀಲಕ ರತ್ನ ಅಂತ. ನೀವು ಬಳಸಿದ್ದು ದಯವಿಟ್ಟು ಇನ್ನೊಬ್ರಿಗೆ ಬಳಸಕ್ ಕೊಡ್ಬೇಡಿ, ನೀವೇ ಬಳಸ್ಬೇಕಷ್ಟೇ ನಿಮಗೋಸ್ಕರ. ಇನ್ನ ಬೇರೆಯವ್ರಿಗೆ ಬೇಕು ಅಂದ್ರೆ ಮೊದ್ಲೇ ಅವರ ಹೆಸರು ಕೊಟ್ಕೊಂಬಿಡಿ, ಒಬ್ಬೊಬ್ರಿಗೆ ಒಂದೊಂದು ಹೆಸರು ಬರ್ಸ್ಕೊಂಡು ಒಂದೊಂದು ತರ್ಸ್ಕೊಂಬಿಡಿ. ಹೋಮ ಮುಗಿದ ಮೇಲೆ ನನ್ಗೂ ಒಂದ್ ಬೇಕಾಗಿತ್ತು, ನನ್ಗೂ ಒಂದ್ ಬೇಕಾಗಿತ್ತು ಅಂದ್ರೆ ಖಂಡಿತ ಅದು ಮಾರಾಟಕ್ಕಿರುವ ವಸ್ತು ಅಲ್ಲ, ಪ್ರಸಾದ ಸ್ವರೂಪವಾಗಿ ಕೊಡ್ತಾ ಇರ್ತಕ್ಕಂಥದ್ದು. ಒಳ್ಳೇದಾಗ್ಲಿ. ನಾಗೇಶ್ ಅವರೇ, ಲ್ಯಾಂಡ್ ಪರ್ಚೇಸ್ ಮಾಡಿ ಸಂತೋಷ, ಬಟ್ ಮೂರ್ ಮೂರ್ ಸಮಾಧಿ ಅಲ್ಲ, ಒಂದು ಸಮಾಧಿ ಇದ್ರೂನು ಪರ್ಚೇಸ್ ಮಾಡ್ಬೇಡಿ ಅಂತ ಹೇಳ್ತೀನಿ ನಾನು ಸಾಮಾನ್ಯವಾಗಿ. ಆಮೇಲೆ ನಿಮ್ ಇಷ್ಟ. ರೇಣುಕಾ ಹಲಗಿ, ಮನಿ ಬರುವುದಕ್ಕೆ ಏನ್ ಮಾಡ್ಬೇಕು ಗುರುಜಿ, ಪರಿಹಾರ ಹೇಳಿ. ಮನಿ ಬರುವುದಕ್ಕೆ ಪಂಚಮ ಶನಿ ಪರಿಹಾರವಾಗಿ ಶುಕ್ರನ ಆರಾಧನೆ ಮಾಡ್ಕೊಂಡ್ರೆ ದುಡ್ಡು ಬರ್ತದೆ. ಅಲ್ಲಿಗೆ ನೀವು ಲಲಿತಾ ಸಹಸ್ರನಾಮವನ್ನ ಪ್ರತಿದಿನ ಕೇಳಿಸ್ಕೊಳ್ಳೋದ್ರಿಂದ, ಶ್ರವಣ ಹೇಳ್ಕೊಳಕಂತೂ ಆಗಲ್ಲ ಕಷ್ಟ, ಕೇಳಿಸ್ಕೊಳ್ಳಿ ಪ್ರತಿದಿನ ಲಲಿತಾ ಸಹಸ್ರನಾಮ, ಅದರಿಂದ ದುಡ್ಡು ಬರ್ತದೆ ಚೆನ್ನಾಗಿ. ರೂಪಾ MH, ಕೋಟಿ ಕೋಟಿ ವಂದನೆಗಳು ಗುರೂಜಿ, ನಿಮ್ಮ ಆಶೀರ್ವಾದದಿಂದ ಯಾವ ಸಮಸ್ಯೆಗಳೇ ಆಗದೆ ಇರಲಿ ಗುರುಜಿ, ದೇವರು ನಿಮಗೆ ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಡ್ಲಿ. ಧನ್ಯವಾದಗಳು. ನನಗೆ ನಿಮ್ಮ ಒಂದು ಆ ರೀತಿಯಾದಂತಹ ಮಾತುಗಳೇ ಭಗವದಾನುಗ್ರಹ. ಎಲ್ಲರಿಗೂ ಒಳ್ಳೇದ್ ಮಾಡ್ತಾ ಇದ್ದೇನೆ, ನನ್ನ ಕೈಲಾದಷ್ಟು ನಾನು ಮಾರ್ಗದರ್ಶನ ಮಾಡ್ತಾ ಇದ್ದೇನೆ. ಖಂಡಿತ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ರೇಖಾ ರಾಜೇಶ್ವರಿ ಆರ್, Tula Rashi ವರ್ಷ ಭವಿಷ್ಯ ಚೆನ್ನಾಗಿದೆ. Tula Rashi ಅವರಿಗೆ ಮೇ ತನಕ ಅಷ್ಟೇ, ಏಪ್ರಿಲ್ ಮೇ ತನಕ ಗುರುಬಲ ಆಮೇಲೆ ಇಲ್ಲ. ಸೊ ಆದ್ರಿಂದ ದಯವಿಟ್ಟು ವರ್ಷ ಭವಿಷ್ಯ ಮಾಡಿದೀನಿ ನೋಡಿ, ಇದೇ ಚಾನೆಲ್ ಇದೆ, 2024 ವರ್ಷ ಭವಿಷ್ಯ. Super mom, super baby. Priyanka here. Priyanka ಅವರೇ ನಮಸ್ಕಾರ. Kindly suggest what can be done to have good stable career. I am a teacher. Stable career ಇರಬೇಕು Tula Rashi ಅವರಿಗೆ ಅಂದ್ರೆ ಅದು ಅಸಾಧ್ಯದ ಮಾತು. ಯಾಕಂದ್ರೆ ಕರ್ಮಾಧಿಪತಿ ಚಂದ್ರ ಆದ್ರಿಂದ ಸ್ಟೇಬಲ್ ಆಗಿರಕ್ ಚಾನ್ಸೇ ಇಲ್ಲ. ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಲಗ್ನ ಕರ್ಮಾಧಿಪತಿ ಚೆನ್ನಾಗಿದ್ರೆ ಓಕೆ, ಇಲ್ಲ ಅಂದ್ರೆ ಸಾಧ್ಯತೆಗಳಿಲ್ಲ. ಏನ್ ಮಾಡಬಹುದು ಅಂದ್ರೆ ಈಶ್ವರನ ದೇವಸ್ಥಾನದಲ್ಲಿ ಹಾಲಿನಲ್ಲಿ ಸ್ವಾಮಿಗೆ ರುದ್ರಾಭಿಷೇಕ ಮಾಡಿಸ್ಬೇಕು, ಬೆಸ್ಟ್ ಉಪಾಯ ಅದು. ಸೋಮವಾರಗಳಲ್ಲಿ ಅಕ್ಕಿ ಅಥವಾ ಭತ್ತ ದಾನ ಮಾಡ್ಬೇಕು ಅಥವಾ ಅನ್ನದಾನ ಮಾಡಿಸ್ಬೇಕು, ತುಂಬಾ ಒಳ್ಳೆ ಪರಿಹಾರ. ಇಲ್ಲ ನಾವು ಅಮಾವಾಸ್ಯೆಗಳಲ್ಲಿ ವಿಶೇಷವಾಗಿ ಚಂದ್ರ ಶಾಂತಿಯನ್ನು ಮಾಡ್ತೇವಲ್ಲ, ಸಂಕಲ್ಪ ಸಭೆ ಕೊಟ್ಕೋಬಹುದು. ಚಂದ್ರ ಶಾಂತಿ, ಪಂಚಮ ಶನಿ ದೋಷಕ್ಕೆ ಶನಿ ಶಾಂತಿ ಎಲ್ಲದೂ ಆಗುತ್ತೆ. ಸಿಂಪಲ್, ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದೆ, ಗೋತ್ರ ನಕ್ಷತ್ರ, ಗೋತ್ರ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು whatsapp ಮಾಡ್ಕೊಂಡ್ರೆ ಆಯ್ತು. ಡಾಕ್ಟರ್ ರಂಗಸ್ವಾಮಿ, ಶಿವ ಯಾವತ್ತೂ ನನ್ಗೆ ಒಳ್ಳೇದು ಆಗುತ್ತೆ, ನನ್ನ ಲೈಫ್ ಅಡ್ರೆಸ್ ಇಲ್ದಂಗ ಹೋಗಿದೆ, ನನ್ನ ಹೆಸರು ರಂಗಸ್ವಾಮಿ. ರಂಗಸ್ವಾಮಿ ಅವರೇ, ಸೀರಿಯಸ್ ಆಗಿ ನಾವು ಲೈಫ್ ತಗೊಂಡಾಗ ಲೈಫ್ ನಮ್ಮನ್ನು ಸೀರಿಯಸ್ ಆಗಿ ತಗೊಳುತ್ತೆ. ಸೊ ನಾವು ಫಸ್ಟ್ ಲೈಫ್ ಅನ್ನ ಸೀರಿಯಸ್ ಆಗಿ ತಗೋಬೇಕು. ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಸೊ ಇದಿಷ್ಟು ವಿಚಾರ ಆಗಿತ್ತು. ಆ ಒಂದು ಅರ್ಧ ಗಂಟೆಗಳ ಕಾಲ ನನ್ನ ಸಮಯಾವಕಾಶ ಮುಕ್ತಾಯವಾಗ್ತಾ ಇದೆ. ಸೊ ಲೈವ್ ಮುಗಿಸುವಂತ ಸಮಯ. ನಾಳೆ ಮತ್ತೆ ಪುನಃ ಲೈವ್ ಬಂದು ಮಂಡಲ ರಚನೆ ಇತ್ಯಾದಿಗಳೆಲ್ಲ ತೋರಿಸ್ತೇನೆ ನಿಮಗೆ. ಖಂಡಿತವಾಗಿ ಒಳ್ಳೇದಾಗ್ಲಿ. ಏನಾದ್ರು ಸಮಸ್ಯೆಗಳಿದ್ರೆ WhatsApp ಮಾಡ್ಕೊಳ್ಳಿ. ನಿಮಗೆ ಸಂಕಲ್ಪ ಸೇವೆಗೆ ಸಿಕ್ಕೋ ದಯವಿಟ್ಟು ಸ್ಕ್ರೀನ್ ಮೇಲೆ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ದಯವಿಟ್ಟು WhatsApp ಮಾಡ್ಕೊಳ್ಳಿ. ಲೈವ್ ಅಲ್ಲಿ 11ನೇ ತಾರೀಕು ಬೆಳಗ್ಗೆ ಲೈವ್ ಅಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ. ಒಳ್ಳೇದಾಗ್ಲಿ. ನಾನು ಮತ್ತೆ ಪುನಃ ಸಿಗ್ತೇನೆ ನಾಳೆ. ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.